ಬಿಗ್ ಬಾಸ್ ಮನೆ ವೀಕ್ಷಕರಿಗೆ ಮನೋರಂಜನೆ ನೀಡುವಂತಹ ತಾಣವಾಗಬೇಕು. ಆದರೆ ಈ ಬಾರಿಯ ಬಿಗ್ ಬಾಸ್ ಮನೆ ದ್ವೇಷದ ತಾಣವಾಗಿ ಬದಲಾಗಿದೆ ಅನ್ನೋದು ಅಪ್ಪಟ ಸತ್ಯ. ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡೋದಕ್ಕೆ ಅಂತ ಬಂದಿರುವಂತಹ ಸ್ಪರ್ಧಿಗಳು ಇದೀಗ ಹೇಗೆ ದ್ವೇಷ ಸಾಧಿಸೋದು ಅನ್ನೋ ಲೆಕ್ಕಾಚಾರದಲ್ಲಿರುವಂತೆ ಕಂಡು ಬರ್ತಾ ಇದೆ. ಕಳೆದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನಿಸ್ತಾರೆ. ಈ ಬಾರಿ ಬಿಗ್ ಬಾಸ್ ಸೀಸನ್ ಏನಿದೆ, ಬಿಗ್ ಬಾಸ್ ಸೀಸನ್ 12, ಅದರಲ್ಲಿ ಬರೀ ಜಗಳ, ಅರಚಾಟ, ಕಿರುಚಾಟನೆ ಜೋರಾಗಿದೆ. ಇದು ಹೀಗೇ ಕಂಟಿನ್ಯೂ ಆದರೆ ಒಂದಷ್ಟು ಮಂದಿ ಬಿಗ್ ಬಾಸ್ ಶೋವನ್ನು ನೋಡೋದನ್ನು ಸ್ಟಾಪ್ ಮಾಡಬಹುದು ಅಂತ ಕಿಚ್ಚ ಈ ರೀತಿಯಾಗಿ ವಾರ್ನಿಂಗ್ ಕೊಟ್ಟರೂ ಕೂಡ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ತಿದ್ದಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಅದೇ ಅರಚಾಟ, ಕಿರುಚಾಟ ಮುಂದುವರೆದಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸೆಲೆಬ್ರಿಟಿಗಳು ಅಂತ ಅನ್ನಿಸಿಕೊಂಡವರು ತುಂಬ ಸಣ್ಣತನದಿಂದ ಬಿಗ್ ಬಾಸ್ ಮನೆಯಲ್ಲಿ ವರ್ತಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಆಟ ಆಡುವ ಬದಲಿಗೆ ದ್ವೇಷ ಸಾಧನೆಯೇ ತಮ್ಮ ಮುಖ್ಯ ಉದ್ದೇಶ ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ವರ್ತಿಸ್ತಾ ಇರೋದು ವೀಕ್ಷಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಮೇಲೆ ಯಾವ ರೀತಿ ದ್ವೇಷ ಸಾಧನೆ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ನೀವು ಎಲ್ಲರೂ ಕೂಡ ನೋಡಿದ್ದೀವಿ. ಯಾವುದೇ ರೀತಿಯಾದಂತಹ ತಪ್ಪು ಮಾಡದ ರಕ್ಷಿತಾ ಮೇಲೆಗೆ ಸುಖಾಸುಮ್ಮನೆ ಸುಳ್ಳು ಆರೋಪಗಳನ್ನು ಮಾಡಿ ಧ್ರುವಂತ್ ಅನೇಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇಷ್ಟು ದಿನ ಪ್ರೀತಿಯಿಂದ ಅಣ್ಣ ಅಣ್ಣ ಅಂತ ಕರೀತಾ ಇದ್ದಂಥ ರಕ್ಷಿತಾ ಶೆಟ್ಟಿಯನ್ನೇ ವಿನಾಕಾರಣ ಧ್ರುವಂತ್ ಟಾರ್ಗೆಟ್ ಮಾಡಿದ್ದಾರೆ. ಆಕೆ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಆಕೆ ಫೇಕ್ ಅನ್ನೋ ಹಣೆಪಟ್ಟಿಯನ್ನು ಕಟ್ಟಿದ್ದಾರೆ. ಆದರೆ ಆಕೆಯನ್ನ ಫೇಕ್ ಅಂತ ಬಿಂಬಿಸಲು ಹೋಗಿ ತಾನು ಎಷ್ಟು ಫೇಕ್ ಅನ್ನೋದು ರಿವೀಲ್ ಆಗಿದೆ ಅನ್ನೋ ಸತ್ಯ ಮಾತ್ರ ಧ್ರುವಂತಿಗೆ ಅರ್ಥ ಆಗದೆ ಇರೋದು ವಿಪರ್ಯಾಸ. ಬಿಗ್ ಬಾಸ್ ಮನೆಯಲ್ಲಿ ಲೆಟರ್ ಟಾಸ್ಕ್ ಅನ್ನು ನೀಡಲಾಗಿತ್ತು. ರಾಶಿಕಾ ಹಾಗೇನೆ ರಕ್ಷಿತಾ ಅವರಿಗೆ ಮನೆಯಿಂದ ಲೆಟರ್ ಬಂದಿರುತ್ತೆ. ಈ ಸಂದರ್ಭದಲ್ಲಿ ಯಾರಿಗೆ ಲೆಟರ್ ಸಿಗಬೇಕು ಅನ್ನೋದನ್ನು ಡಿಸೈಡ್ ಮಾಡುವಂಥ ಅಧಿಕಾರವನ್ನು ಬಿಗ್ ಬಾಸ್ ಮನೆಯಲ್ಲಿರುವಂಥ ಉಳಿದ ಸ್ಪರ್ಧಿಗಳಿಗೆ ಕೊಡ್ತಾರೆ. ಅದರಂತೆ ರಾಶಿಕಾ ಹಾಗೂ ರಕ್ಷಿತಾ ಅವರನ್ನ ಬಿಗ್ ಬಾಸ್ ಮನೆಯೊಳಗೆ ಇರುವಂತೆ ಹೇಳಿ ಉಳಿದ ಸ್ಪರ್ಧಿಗಳನ್ನು ಗಾರ್ಡನ್ ಏರಿಯಾಗೆ ಕಳಿಸ್ತಾರೆ. ಅಲ್ಲಿ ನೀವು ಚರ್ಚೆ ಮಾಡಿ ಯಾರಿಗೆ ಲೆಟರ್ ಸಿಗಬೇಕು ಅನ್ನೋದನ್ನು ಡಿಸೈಡ್ ಮಾಡಬೇಕು ಅಂತ ಬಿಗ್ ಬಾಸ್ ಸೂಚನೆಯನ್ನು ಕೊಡ್ತಾರೆ. ಇಲ್ಲಿ ಬಹುಮತಕ್ಕಿಂತ ಮುಖ್ಯವಾಗಿ ಒಮ್ಮತ ಮುಖ್ಯ ಆಗಿರುತ್ತೆ. ಯಾರು ಎಲ್ಲರೂ ಕೂಡ ಒಮ್ಮತದಿಂದ ನಿರ್ಧಾರ ಮಾಡಿ ಯಾರ ಹೆಸರನ್ನು ತೆಗೆದುಕೊಳ್ತಾರೋ ಅವರಿಗೆ ಲೆಟರ್ ನೀಡಬೇಕು ಅಂತ ಬಿಗ್ ಬಾಸ್ ಹೇಳಿರ್ತಾರೆ. ಈ ಸಂದರ್ಭದಲ್ಲಿ ಈ ರೀತಿ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾ ಇದ್ದಂತೆಯೇ ರಾಶಿಕಾ ರಾಶಿಕಾ ಅಂತ ಧ್ರುವಂತ್ ಹೇಳೋದಕ್ಕೆ ಶುರು ಮಾಡ್ತಾರೆ. ಅಲ್ಲೇ ಗೊತ್ತಾಗತ್ತೆ ರಕ್ಷಿತಾ ಅವರನ್ನ ಎಷ್ಟರ ಮಟ್ಟಿಗೆ ಧ್ರುವಂತ್ ಟಾರ್ಗೆಟ್ ಮಾಡಿದ್ದಾರೆ ಅಂತ, ಹಾಗೆ ಆಕೆಯ ವಿರುದ್ಧ ಯಾವ ರೇಂಜ್ಗೆ ಕುತಂತ್ರವನ್ನ ಮಾಡ್ತಿದ್ದಾರೆ ಅಂತ.
ಇಲ್ಲಿ ರಾಶಿಕಾ ಅವರ ಪರವಾಗಿ ಜಾಹ್ನವಿ, ಸೂರಜ್, ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಧ್ರುವಂತ್ ಹಾಗೆಯೇ ರಿಷಾ ಗೌಡ ಇರ್ತಾರೆ. ಉಳಿದ ಸ್ಪರ್ಧಿಗಳಾದ ಧನು ಹಾಗೆಯೇ ಮಾಳು ನಿಪನಾಳ್, ಚಂದ್ರಣ್ಣ, ಗಿಲ್ಲಿ ನಟ, ಕಾವ್ಯ ಶೈವ ಹಾಗೆಯೇ ಸ್ಪಂದನ ಸೋಮಣ್ಣ, ಅಭಿಷೇಕ್ ಇವರೆಲ್ಲ ರಕ್ಷಿತಾಗೆ ಲೆಟರ್ ಸಿಗಬೇಕು ಅಂತ ಆಕೆಯ ಪರ ನಿಲ್ತಾರೆ. ಆದರೆ ಅವರೆಲ್ಲರೂ ಕೂಡ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಅವ್ರು ಒಪ್ಪೋದಿಲ್ಲ. ಆರಂಭದಲ್ಲೇ ರಘು ಅವರು ಹೇಳ್ತಾರೆ, ನನ್ನ ಪ್ರಕಾರ ಈ ಲೆಟರ್ ರಕ್ಷಿತಾ ಅವರಿಗೆ ಸಿಗಬೇಕು, ಯಾಕಂದರೆ ರಾಶಿಕಾ ಅವರಿಗೆ ಕಾಲೇಜ್ ಟಾಸ್ಕ್ನ ಸಂದರ್ಭದಲ್ಲಿ ಅವರ ತಮ್ಮನ ಜೊತೆ ಮಾತನಾಡೋದಕ್ಕೆ ಅವಕಾಶ ಸಿಕ್ಕಿತ್ತು. ಆದರೆ ರಕ್ಷಿತಾಗೆ ಇದುವರೆಗೂ ಯಾವುದೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಈ ಲೆಟರ್ ಆಕೆಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆದರೆ ಇದನ್ನು ಒಪ್ಪೋದಕ್ಕೆ ಧ್ರುವಂತ್ ಮೊದಲನೇದಾಗಿ ರೆಡಿಯೇ ಇರೋದಿಲ್ಲ. ಅಶ್ವಿನಿ ಆಗಲಿ, ಕಾಕ್ರೋಚ್ ಸುಧಿ ಆಗಲಿ ಅಥವಾ ರಿಷಾ ಆಗಲಿ ಯಾರೂ ಕೂಡ ಒಪ್ಪೋದಿಲ್ಲ. ಜಾಹ್ನವಿ ಮತ್ತು ಸೂರಜ್ ಒಪ್ತಾರೆ, ಸರಿ ನೀವು ಹೇಳೋದ್ರಲ್ಲಿ ಅರ್ಥ ಇದೆ, ಆಕೆಗೆ ಏನೂ ಕೂಡ ಸಿಕ್ಕಿಲ್ಲ ಮನೆಯ ಕಡೆಯಿಂದ, ಲೆಟರ್ ಸಿಕ್ಕರೆ ಆಕೆಗೆ ಖುಷಿ ಆಗತ್ತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಒಮ್ಮತದ ನಿರ್ಧಾರ ತೆಗೆದುಕೊಳ್ಳದ ಕಾರಣ ಬಿಗ್ ಬಾಸ್ ಇಬ್ಬರಿಗೂ ಕೂಡ ಲೆಟರನ್ನು ಕೊಡೋದಿಲ್ಲ, ಇಬ್ಬರೂ ಕೂಡ ಕಣ್ಣೀರು ಹಾಕ್ತಾರೆ. ಇಲ್ಲಿ ಇವರ ಹಠದಿಂದಾಗಿ, ಇವರ ದ್ವೇಷ ಸಾಧನೆಯಿಂದಾಗಿ ಇಬ್ಬರಿಗೂ ಕೂಡ ಲೆಟರ್ ಸಿಗೋದಿಲ್ಲ. ಧ್ರುವಂತ್ ಅವರು ಯಾವ ರೇಂಜ್ಗೆ ರಕ್ಷಿತಾ ಮೇಲೆ ಕುತಂತ್ರವನ್ನ ಮಾಡ್ತಾ ಇದ್ದಾರೆ, ದ್ವೇಷ ಸಾಧನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಈ ಟಾಸ್ಕ್ನಲ್ಲೇ ಗೊತ್ತಾಗುತ್ತೆ. ಈ ಹಿಂದೆ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿದಂತಹ ಧ್ರುವಂತ್ ಕೊನೆಗೆ ರಕ್ಷಿತಾ ಅವರಿಗೆ ಲೆಟರ್ ಸಿಗದಂತೆ ಮಾಡುವಲ್ಲೂ ಕೂಡ ಯಶಸ್ವಿ ಆಗ್ತಾರೆ. ಇನ್ನು ಸ್ನೇಹಿತರೆ, ನೀವೆಲ್ಲ ಗಮನಿಸಿರ್ಬೋದು ಧ್ರುವಂತ್ ಅವರ ವರ್ತನೆ ಮಲ್ಲಮ್ಮ ಅವರು ಹೊರಗಡೆ ಹೋದ ಬಳಿಕ ಯಾವ ರೀತಿ ಆಗಿದೆ ಅಂತ. ಧ್ರುವಂತ್ ಅವರು ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಹೆಚ್ಚಿನ ಸಮಯವನ್ನು ಅವ್ರ ಜೊತೆ ಕಳೀತಾ ಇದ್ರು, ಅವರಿಂದಾಗಿ ಒಂದಷ್ಟು ಹೈಲೈಟ್ ಆಗ್ತಾ ಇದ್ರು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಂತೆ ಮಲ್ಲಮ್ಮ ಧ್ರುವಂತ್ ಅವರ ವರ್ತನೆಯೇ ಬದಲಾಗಿ ಹೋಗಿದೆ. ಮನೆಯಲ್ಲಿರುವಂಥ ಉಳಿದ ಸ್ಪರ್ಧಿಗಳು ಕೂಡ ಇದೇ ರೀತಿ ಮಾತಾಡ್ತಿದ್ದಾರೆ, ಮಲ್ಲಮ್ಮ ಹೋಗ್ತಾ ಇದ್ದಂತೆ ಧ್ರುವಂತ್ ಅವರು ಫುಲ್ ಚೇಂಜ್ ಆಗಿದ್ದಾರೆ, ಫುಲ್ ಆಕ್ಟಿವ್ ಆಗಿದ್ದಾರೆ ಅಂತ. ಇಷ್ಟು ದಿನ ಮಲ್ಲಮ್ಮ ಮೂಲಕ ಗುರುತಿಸ್ಕೊಳ್ತಾ ಇದ್ದಂಥ ಧ್ರುವಂತ್ ಇದೀಗ ಗುರುತಿಸಿಕೊಳ್ಳೋದಕ್ಕೆ ಬೇರೆ ದಾರಿ ಇಲ್ಲದೆ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಆ ಮೂಲಕ ತಾನು ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅಂತ ವೀಕ್ಷಕರು ಆರೋಪ ಮಾಡ್ತಾ ಇದ್ದಾರೆ. ಆದರೆ ಅವರ ಈ ಕುತಂತ್ರ ಫಲಿಸೋದಿಲ್ಲ, ಬದಲಾಗಿ ತಾನು ತೋಡಿದ ಗುಂಡಿಗೆ ಧ್ರುವಂತ್ ಅವರೇ ಬೀಳ್ತಾರೆ ಅಂತ ಸಾಕಷ್ಟು ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆಯೇ ಹತ್ತಿರದಲ್ಲೇ ನೀವು ಗುಂಡಿಗೆ ಬೀಳೋ ದಿನ ಬರುತ್ತೆ ಅಂತ ತಮ್ಮ ಅಭಿಪ್ರಾಯಗಳನ್ನು ಸೋಷಿಯಲ್ ಮೀಡಿಯಾ ಮೂಲಕ ಹೊರಹಾಕ್ತಿದ್ದಾರೆ. ಸದ್ಯಕ್ಕೆ ರಕ್ಷಿತಾ ವಿರುದ್ಧ ಧ್ರುವಂತ್ ಮಾಡಿದ ಕುತಂತ್ರದಿಂದಾಗಿ ಪತ್ರ ರಕ್ಷಿತಾ ಅವರ ಕೈತಪ್ಪು ಹೋಗಿದೆ. ಒಂದು ವೇಳೆ ಧ್ರುವಂತ್ ರಕ್ಷಿತಾ ಪರವಾಗಿ ಸ್ಟ್ಯಾಂಡ್ ತಗೊಳ್ತಾ ಇದ್ರೆ ಖಂಡಿತವಾಗ್ಲೂ ರಕ್ಷಿತಾ ಅವರಿಗೆ ಪತ್ರ ಸಿಗ್ತಾ ಇತ್ತು.
ಆದರೆ ಇಲ್ಲಿ ಮೊದಲೇ ಸಿಗಬಾರ್ದು ಅನ್ನೋ ರೀತಿಯಲ್ಲಿ ಧ್ರುವಂತ್ ಮಾಡಿದ್ರಿಂದ ಪತ್ರ ರಕ್ಷಿತಾ ಅವರಿಗೆ ಸಿಗೋದಿಲ್ಲ. ಇನ್ನು ಧ್ರುವಂತ್ ಅವರು ಈ ಹಿಂದೆ ಅಶ್ವಿನಿ ಗೌಡ ಜೊತೆ ಲವಲವಿಕೆ ಅನ್ನೋ ಸೀರಿಯಲ್ನಲ್ಲಿ ಅಭಿನಯಿಸಿದ್ರು. ಬಿಗ್ ಬಾಸ್ ಮನೆಗೆ ಬಂದ ಬಳಿಕ ಅವರ ಮಧ್ಯೆ ಆರಂಭದಲ್ಲಿ ಯಾವುದೇ ರೀತಿಯಾದಂಥ ಮಾತುಕತೆ ಇರೋದಿಲ್ಲ. ಆದರೆ ಇದೀಗ ರಕ್ಷಿತಾ ಅವರನ್ನು ಟಾರ್ಗೆಟ್ ಮಾಡುವ ಕಾರಣಕ್ಕೋಸ್ಕರ ಇಬ್ಬರು ಕೂಡ ಒಂದಾಗಿದ್ದಾರೆ. ಅಶ್ವಿನಿ ಗೌಡ ಜೊತೆ ಇಷ್ಟು ದಿನ ಸಲುಗೆಯಿಂದ ಇರದಂಥ ಧ್ರುವಂತ್ ಇದೀಗ ಮೇಡಮ್ ಮೇಡಮ್ ಅಂತ ಅಶ್ವಿನಿ ಹಿಂದೆ ಸುತ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಧ್ರುವಂತ್ ಅವರಿಗೆ ನೇರವಾಗಿ ರಕ್ಷಿತಾ ಅವರನ್ನ ಎದುರಿಸೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ರಕ್ಷಿತಾ ಅವರಿಗೆ ಒಳ್ಳೆ ಸಪೋರ್ಟ್ ಇದೆ, ಒಳ್ಳೆ ಹೆಸರಿದೆ. ಆಕೆ ಫಿನಾಲೆಗೆ ಬರುವಂಥ ಸ್ಪರ್ಧೆ ಅನ್ನೋದು ಧ್ರುವಂತ್ ಅವರಿಗೆ ಗೊತ್ತಿರೋ ಕಾರಣ ಹೇಗಾದರೂ ಮಾಡಿ ಕುತಂತ್ರದಿಂದ ಆಕೆಯನ್ನು ಕೆಳಗೆ ಹಾಕಬೇಕು ಅಂತ ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ. ಜೊತೆಗೆ ಧ್ರುವಂತ್ ಅವರು ಎಷ್ಟು ಮುಖವಾಡ ಹಾಕ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಿದ್ದಾರೆ ಅನ್ನೋದನ್ನು ಅವರೇ ತೋರಿಸಿದ್ದಾರೆ. ಆದರೆ ಸದ್ಯಕ್ಕೆ ವೀಕ್ಷಕರು ಬೇಸರವನ್ನು ವ್ಯಕ್ತಪಡಿಸ್ತಾ ಇರೋದು, ಆ ಪುಟ್ಟ ಹುಡುಗಿಯನ್ನು ಯಾಕೆ ಆ ರೀತಿ ಟಾರ್ಗೆಟ್ ಮಾಡಬೇಕಾಗಿತ್ತು? ಆಕೆಗೆ ಲೆಟರ್ ಸಿಗ್ತಾ ಇದ್ರೆ ಆಕೆಗೆ ಖುಷಿ ಆಗ್ತಾ ಇತ್ತು. ಎಲ್ಲೋ ಮುಂಬೈಯಿಂದ ಬಂದು ಬೆಂಗಳೂರಿನಲ್ಲಿ ಒಂದು ರಿಯಾಲಿಟಿ ಶೋದಲ್ಲಿ ಆಕೆ ಭಾಗಿಯಾಗಿದ್ದಾರೆ. ಸೆಲೆಬ್ರಿಟಿಗಳು ಅನ್ನಿಸ್ಕೊಂಡಂತಹ ನಿಮಗೆಲ್ಲರಿಗೂ ಕೂಡ ಪರಸ್ಪರ ಅಲ್ಪ ಸ್ವಲ್ಪ ಪರಿಚಯ ಆದರೂ ಕೂಡ ಇದೆ. ಆದರೆ ಆಕೆ ಬಂದಿರೋದೊಂದು ಹೊಸ ಲೋಕಕ್ಕೆ. ನಿಮ್ಮ ಬಗ್ಗೆ ಆಕೆಗೆ ಏನೂ ಗೊತ್ತಿಲ್ಲ, ಆಕೆಗೆ ಯಾರೂ ಕೂಡ ಪರಿಚಿತರಿಲ್ಲ. ಇಂತಹ ಸಂದರ್ಭದಲ್ಲಿ ಆಕೆಯ ಮನೆಯಿಂದ ಒಂದು ಪತ್ರದ ಮೂಲಕ ಆಕೆಗೆ ಸ್ವಲ್ಪ ಧೈರ್ಯ ಸಿಗ್ತಾ ಇತ್ತು. ಅದನ್ನೂ ಕೂಡ ತಡೆದಂತಹ ನಿಮ್ಮ ಮನಸ್ಥಿತಿ ಎಂಥದ್ದು? ನಿಮ್ಮ ಇಂತಹ ದ್ವೇಷ ಮನಸ್ಥಿತಿ ಇರುವ ನೀವೆಲ್ಲ ಹೇಗೆ ಸೆಲೆಬ್ರಿಟಿಗಳಾದ್ರಿ? ಕೇವಲ ಇಂತಹ ಮನಸ್ಥಿತಿಯನ್ನು ಇಟ್ಕೊಂಡು ಜನ ನಿಮ್ಮನ್ನು ಹೇಗೆ ಮಾದರಿಯಾಗಿ ಇಟ್ಕೊಳ್ತಾರೆ ಅಂತ ಜನ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಮೊದಲಿಗೆ ಆಟವನ್ನು ಆಟವಾಗಿ ಆಟ ಆಡಿ, ಅದರ ಹೊರತಾಗಿ ವೈಯಕ್ತಿಕವಾಗಿ ತೆಗೆದುಕೊಂಡು ಇನ್ನೊಬ್ಬರಿಗೆ ನೋವು ಮಾಡುವಂತಹ ಆಟ ಆಡಿದ್ರೆಷ್ಟು ಬಿಟ್ರೆಷ್ಟು ಅಂತ ಜನ ಪ್ರಶ್ನೆ ಮಾಡ್ತಾರೆ.